ಇದನ್ನ ಮಾಡಿ ಅಲ್ಲಿಗೆ ಹೋಗೋಣ.
ಹೌದು.
ಹುಡುಗ ಬರಲಿ.
ಆಮೇಲೆ ನಿಪ್ಪಟ್ಟು ಸೂಪರ್ ಮಾಡಿದೀನಿ ಅಂತ ನಿಮ್ಮ ಅಮ್ಮ.
ಇದಕ್ಕೂ ಒಂದಕ್ಕೆ ಒಂದು ರೂಪಾಯಿ.
ಬರ್ದಾಕ್ಯಾರ.
ನಿಪ್ಪಟ್ಟು ಎಷ್ಟಪ್ಪ ಅದೊಂದು ಕಂದ? ಚಿನ್ನ, ನಿಪ್ಪಟ್ಟು ಎಷ್ಟಪ್ಪ? ಒಂದು ರೂಪಾಯಿ ಒಂದಾ? ಹಾಂ, ಎಲ್ಲಿ ಮನೆ ಮನೇಲಿ ಮಾಡ್ಕೊಂಬಂದಿದ್ದಾ?
ಅರ್ಧಕ್ಕೆ ಅಲ್ಲಿಕ್ಕ ಬರೀ ಕಿತ್ಕೊಳ್ಳುತ್ತೆ. ಅದಕ್ಕೆ ಹಂಗೆಲ್ಲ ವೇಸ್ಟ್ ಮಾಡಬೇಡ.
ಹೋಗ್ತಾ ಇರ್ಬೇಕು. ಹತ್ತು ರೂಪಾಯಿಗೆ ಎರಡು, ಹತ್ತು ರೂಪಾಯಿಗೆ ಎರಡು ಅಂತ.
ಹೋಗಮ್ಮ, ಅದೇನೇ ಕೂಗ್ತೀಯಾ?
ಸೊಪ್ಪು, ದಂಟಿನ ಸೊಪ್ಪು.
ಹ್ಞೂ.
ಹತ್ತು ರೂಪಾಯಿಗೆ ಎರಡು.
Very good.
ಬನ್ನಿ ತಗೊಳ್ಳಿ ತರಕಾರಿನ. ಸೊಪ್ಪು ಸೊಪ್ಪು, ದಂಟಿನ ಸೊಪ್ಪು, ಬನ್ನಿ ಬನ್ನಿ ತಗೊಳ್ಳಿ. ಬನ್ನಿ ಬನ್ನಿ ತಗೊಳ್ಳಿ. ಸೊಪ್ಪು, ಬಾಳೆಹಣ್ಣು, ಬಾಳೆಹಣ್ಣು, ಸೊಪ್ಪು ಸೊಪ್ಪು, ದಂಟಿನ ಸೊಪ್ಪು, ಸೊಪ್ಪು ಸೊಪ್ಪು, ದಂಟಿನ
ಸಾವಯವ ಎಲ್ಲ ಸಾವಯವನಾ? ಜ್ಯೂಸ್ ತಂದಿದ್ಯಲ್ಲ ಪಾಪ? ಚಿನ್ನ, ಜ್ಯೂಸ್ ತಂದಿದ್ಯಾ? ಏನು ಜ್ಯೂಸ್ ಅದು? ಹಾಂ, ಓ ಆರ್ ಎಸ್ ಜ್ಯೂಸಾ? ಹೌದಾ? ಎಷ್ಟಪ್ಪ ಅದೊಂದು ಪ್ಯಾಕೆಟು? ಇಪ್ಪತ್ತೈದು ರೂಪಾಯಾ?
ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು.
ಮತ್ತು ಅದ್ರ ಮೇಲೆ ಇಪ್ಪತ್ತಾರು ರೂಪಾಯಿ ಬರ್ದವ್ರೆ, ಒಂದು ರೂಪಾಯಿ ಕಮ್ಮಿ ಕೊಡ್ತಾ ಇದೆಯಾ?
ಕೊತ್ತಂಬರಿ ಸೊಪ್ಪು.
ಏನೋ ಸೊಪ್ಪು ಮಾಡ್ತಿದ್ಯಮ್ಮ ನೀನು?
ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವು ಸೊಪ್ಪು.
ಎಷ್ಟಪ್ಪ ಎಳ್ನೀರೊಂದು? ಮೂವತ್ತು ರೂಪಾಯಾ?
ನೋಡಿದ್ದೀನಿ ಇವ್ರನ್ನ. ಯಾವ ಊರು ಇವರು?
ನಮ್ಮ ಮಳೆಯಾರು ಇವ್ರದ್ದು ಗುಬ್ಬಿ ತಾಲೂಕು ಕೊಂಡ್ಲಿ.
ಅದೇ ಯಾವ ಊರು ಹೇಳ್ರಿ? ಹಾಂ.
ಕೊಂಡ್ಲಿ ಕೊಂಡ್ಲಿ
ಚಿಕ್ಕನಾಯಕನಹಳ್ಳಿ ಇರೋದು.
ನೀವು ಪಿಕ್ನಿಕ್ ಎಲ್ಲ ಮಾಡ್ತಿರ್ತಾನೆ?
ವಾಸ ಸಿಕ್ಕ.
ಹಾಂ ಹಾಂ.
ಮೇಡಮ್, ನಿಮ್ಮ ಶಾಲೆಯಲ್ಲಿ ಇವತ್ತು ಮಕ್ಕಳ ಸಂತೆ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಇದರ ಉದ್ದೇಶ ಏನು ಅಂತ?
ಹೌದು ಸರ್. ಇದ್ರ ಉದ್ದೇಶ ಅಂದರೆ ಮಕ್ಕಳಿಗೆ ಒಂದು ಸ್ವಲ್ಪ ವ್ಯವಹಾರ ಜ್ಞಾನ ಗೊತ್ತಾಗಲಿ ಅನ್ನೋ ಒಂದು ಕಾರಣದಿಂದ ಈ ದಿನ ನಾವು ಮಕ್ಕಳ ಸಂತೆ ಅಂತೇಳಿ ಮಾಡ್ತಾ ಇದ್ದೀವಿ.
ನಿಮ್ಮದು ಯಾವ ಶಾಲೆ ಬರುತ್ತೆ ಮೇಡಮ್?
ಚಿಕ್ಕನಾಯಕನಹಳ್ಳಿ ತಾಲೂಕು ಶೆಟ್ಟಿಕೆರೆ ಹೋಬಳಿ Kuppur cluster G H P S K Tamadihalli.
ನೀವು ಇಲ್ಲಿ ಮುಖ್ಯ ಶಿಕ್ಷ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀರಾ?
ಹೌದು, ಜಿ ಎನ್ ಸರ್ವಾಣಮ್ಮ.
ನಿಮ್ಮ ಹೆಸರು ಮೇಡಮ್? ಇನ್ನೇನು ಮಾತಾಡಿದ್ರೆ ಮಾತಾಡಿ.
ಇಲ್ಲಿ ನಾವು ಈ ದಿನ ಸಂತೆ ಮೇಳ ಅಂತೇಳಿ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಪೋಷಕರು ಮತ್ತು ಗ್ರಾಮಸ್ಥರು ಎಲ್ಲರೂ ಸಹ ನಮಗೆ ಸಹಕಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ನೀವು ಮಾಡಲೇಬೇಕು ಅಂತ ಹೇಳಿದಾಗ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಸರಿ.